ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಉತ್ತರ ಕರ್ನಾಟಕದಲ್ಲೇ ಅತಿ ಹೆಚ್ಚು ಮೆಡಿಕಲ್ ಸೀಟುಗಳನ್ನು ಗಿಟ್ಟಿಸಿಕೊಂಡ ಕಾಲೇಜು ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ತಾಲೂಕಿನ Nagarabetta ಪಾಟೀಲ್ಸ್ ಪಿಯು ಸೈನ್ಸ್ ಕಾಲೇಜಿನ ಶಾಖಾ ಕಾಲೇಜು Muddebihal ನಗರದಲ್ಲಿ ಪ್ರಸಕ್ತ ವರ್ಷದಿಂದ ಕಾರ್ಯಾರಂಭ ಮಾಡಲಿದೆ ಎಂದು ಸಂಸ್ಥೆಯ ಆಡಳಿತಾಧಿಕಾರಿ ಅಮಿತ್ ಗೌಡ ಪಾಟೀಲ್ ಹೇಳಿದರು.
ನಾನು ಈ ಪತ್ರಿಕೆ ಮುಖಾಂತರ ನಾನು ಒಂದು ಚಾಲೆಂಜ್ ಅನ್ನು ಮಾಡ್ತೀನಿ. ಬರುವಂತಹ ದಿನಗಳಲ್ಲಿ ನಮ್ಮ ಆಕ್ಸ್ಫರ್ಡ್ Nagarabetta ದಲ್ಲಿ ಏನು ರಿಸಲ್ಟ್ ಕೊಡ್ತಾ ಇದ್ವಲ್ಲ, ಅದಕ್ಕಿಂತ ಒಳ್ಳೆ ರಿಸಲ್ಟ್ ಅನ್ನ ನಾವು Muddebihal Oxford P U science ಕೊಟ್ಟೆ ಕೊಡ್ತೀನಿ ಅಂತ ಈ ಮುಖಾಂತರ ಹೇಳ್ತೀನಿ. ಅದ್ರ ಜೊತೆಗೆ I I T foundation ಐದು, ಆರು, ಏಳು, ಎಂಟು, ಒಂಬತ್ತು ಮತ್ತು ವಿದ್ಯಾರ್ಥಿಗಳಿಗೆ I I T foundation ಕೊಡ್ತೀವಿ. ಯಾವುದೇ ವಿದ್ಯಾರ್ಥಿ I I T foundation ತಗೊಂಡಿದ್ರೆ ಆ ವಿದ್ಯಾರ್ಥಿ ನೀಟ್ ಮತ್ತು ಜೆ ಡಬಲ್ ಒಳ್ಳೆಯ ಒಂದು ಅಂಕಗಳನ್ನ ಪಡಿತಾನೆ. ಅದ್ರ ಜೊತೆಗೆ ನೀಟು ಮತ್ತು ಕೆ ಸಿ ಇ ಟಿಯನ್ನ ನಾವು ಅದರ ಕೋಚಿಂಗ್ ಅನ್ನ ಕೊಡ್ತೀವಿ. ಅದ್ರ ಜೊತೆಗೆ ಬರುವಂತಹ ದಿನಗಳಲ್ಲಿ ನಮ್ಮ Muddebihal ದಲ್ಲಿ ನಮ್ಮ ಕಾಲೇಜಲ್ಲಿ ಮತ್ತು ನಮ್ಮ ಹೈಸ್ಕೂಲಲ್ಲಿ ಓದ್ತಿರೋಂಥ ವಿದ್ಯಾರ್ಥಿಗಳಿಗೆ ನಾವು ಸ್ವಲ್ಪ ಕಾಂಪಿಟೇಟಿವ್ ಎಕ್ಸಾಮ್ಸ್ ನಾವು ಜಾಸ್ತಿ ಒಲವು ಕೊಡ್ತೀವಿ. ಯಾವುದಂದ್ರೆ ಅದು ಕೆ ಎಸ್ ಇರ್ಬೋದು, I A S ಇರ್ಬೋದು, ಬಟ್ ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಒಲವನ್ನು ಕೊಡ್ತೀವಿ. ಆದಷ್ಟು ಎಲ್ಲ ವಿದ್ಯಾರ್ಥಿ, ಆಸಕ್ತ ವಿದ್ಯಾರ್ಥಿಗಳು ಇದೇ ದಿನಾಂಕ ಹದಿನೆಂಟು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶನಿವಾರದಂದು ನಮ್ಮ Oxford P U College Muddebihal ದಲ್ಲಿ ಒಂದು ಆಕ್ಸ್ಫರ್ಡ್ ಜೀನಿಯಸ್ ಆವಾರ್ಡ್ ಅಂತ ಎಕ್ಸಾಮ್ ಅನ್ನು ಮಾಡ್ತಾ ಇದ್ದೀವಿ. ಎಲ್ಲ ಆಸಕ್ತ ವಿದ್ಯಾರ್ಥಿಗಳು ಬಂದು ಇಲ್ಲಿ ಬಹುಮಾನವನ್ನು ಸ್ವೀಕರಿಸಬೇಕಂತ ಹೇಳ್ತೀವಿ. ಇನ್ನು ಉಳಿದ ಎಲ್ಲ ಮಾತುಗಳು ನಮ್ಮ ಹಿಂದಿ ಪ್ರೊಫೆಸರ್.
ಪಟ್ಟಣದ ಬಿದರಕುಂದಿ ರಸ್ತೆಯಲ್ಲಿರುವ Oxford Patil's P U science ಕಾಲೇಜಿನಲ್ಲಿ ಮಂಗಳವಾರ ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಈ ವಿಷಯವನ್ನ ತಿಳಿಸಿದರು. Nagarabetta ದ ಕಾಲೇಜಿನಲ್ಲಿ ಕೊಡುವ ಶಿಕ್ಷಣ ತರಬೇತಿಯನ್ನ ಇದೇ ಕಾಲೇಜಿನಲ್ಲೂ ನೀಡಲಾಗ್ತಾ ಇದೆ. ಆಂಧ್ರ, ಕೇರಳ, ಹೈದರಾಬಾದ್, ಕೋಟಾ, ನಾಗಾಲ್ಯಾಂಡ್ಗಳಿಂದ ಬಂದಿರುವ ನುರಿತ ಉಪನ್ಯಾಸಕರು ಇಲ್ಲಿ ಬೋಧನಾ ಕಾರ್ಯ ಕೈಗೊಳ್ಳಲಿದ್ದಾರೆ ಎಂದು ಹೇಳಿದರು. ಜ್ಯೂನಿಯರ್ ಜೀನಿಯಸ್ ಆವಾರ್ಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ನೂತನ ಶಾಖಾ ಕಾಲೇಜಿನಲ್ಲಿ ಪ್ರಾಥಮಿಕ ಶಿಕ್ಷಣಕ್ಕೂ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಲಾಗ್ತಾ ಇದೆ. ಅದರಲ್ಲಿ ಐದು, ಆರು, ಏಳನೇ ತರಗತಿ ಮಕ್ಕಳಿಗೆ ಶಿಷ್ಯವೇತನ ಒಳಗೊಂಡು ನಗದು ಬಹುಮಾನ ನೀಡಲಾಗ್ತಾ ಇದೆ. ಪ್ರಥಮ ಬಹುಮಾನ ಇಪ್ಪತ್ತೆಂಟು ಸಾವಿರ ಶಿಷ್ಯವೇತನ ಸೇರಿ, ದ್ವಿತೀಯ ಬಹುಮಾನ ಇಪ್ಪತ್ತೈದು ಸಾವಿರ ಶಿಷ್ಯವೇತನ ಸೇರಿ, ಮೂರನೇ ಬಹುಮಾನ ಇಪ್ಪತ್ಮೂರು ಸಾವಿರ ಹಾಗೆ ಶಿಷ್ಯವೇತನ ಸೇರಿ ನೀಡಲಾಗ್ತಾ ಇದೆ. ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಪ್ರಥಮ ಬಹುಮಾನ ಅರವತ್ತು ಸಾವಿರ ಶಿಷ್ಯವೇತನ ಸೇರಿ, ದ್ವಿತೀಯ ಐವತ್ತೇಳು ಸಾವಿರ ಶಿಷ್ಯವೇತನ ಸೇರಿ ಹಾಗೂ ತೃತೀಯ ಐವತ್ತೈದು ಸಾವಿರ ಶಿಷ್ಯವೇತನ ಸೇರಿ ನೀಡಲಾಗ್ತಾ ಇದೆ ಎಂದು ಸಂಸ್ಥೆಯ ಆಡಳಿತಾಧಿಕಾರಿ ಅಮಿತ್ ಗೌಡ ಪಾಟೀಲ್ ತಿಳಿಸಿದರು. ಪರೀಕ್ಷೆಯನ್ನ Muddebihal ಪಟ್ಟಣದ ಬಿದರಕುಂದಿ ರಸ್ತೆಯಲ್ಲಿರುವ ಗುರಡ್ಡಿ ಪೆಟ್ರೋಲ್ ಪಂಪ್ ಹಿಂದುಗಡೆ ಬರುವ ಶಾಲೆಯಲ್ಲಿ ಮೇ ಹದಿನೆಂಟರಂದು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ನಡೆಸಲಾಗ್ತಾ ಇದೆ ಎಂದು ತಿಳಿಸಿದರು. ಐದು, ಆರು ಹಾಗೂ ಏಳನೇ ತರಗತಿಯ ಪರೀಕ್ಷೆಯಲ್ಲಿ ಮೊದಲ ಐದು ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣವನ್ನ ನೀಡಲಾಗುವುದು ಎಂದು ಅವರು ಹೇಳಿದರು. ಶಾಲೆಯ ಮುಖ್ಯಗುರು ರವಿ ಬಿರಾದರ್, ಶಿಕ್ಷಕ ರಾಜಶೇಖರ್ ಹಿರೇಮಠ್ ಇದ್ದರು.
ಹೆಸರನ್ನ ನೋಂದಾಯಿಸಲು ಮೊಬೈಲ್ ಸಂಖ್ಯೆ ಒಂಬತ್ತು ಮೂರು ಎಂಟು ಸೊನ್ನೆ ಸೊನ್ನೆ ಒಂಬತ್ತು ಐದು ಏಳು ಐದು ಆರು, ಏಳು ನಾಲ್ಕು ಎಂಟು ಮೂರು ಒಂಬತ್ತು ಮೂರು ಸೊನ್ನೆ ಮೂರು ಏಳು ಎರಡು ಸಂಪರ್ಕಿಸಬಹುದಾಗಿದೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.